ಹೊಸ ವರ್ಷದ ಹೆಸರಿನಲ್ಲಿ ಇವಾಗಲೇ ಕೆಲವೊಂದು ಪಾರ್ಟಿಯನ್ನ, ಡಿಜೆ ಪಾರ್ಟಿಯನ್ನ ಅರೇಂಜ್ ಮಾಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಇತ್ತೀಚೆಗೆ ಕಾವೂರು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಒಂಬತ್ತು ಲಕ್ಷಕ್ಕೂ ಅಧಿಕದ ಡ್ರಗ್ಸ್, ನಿಷೇಧಿತ ಡ್ರಗ್ಸ್ ಅನ್ನು ಪತ್ತೆ ಹಚ್ಚಿ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಆರೋಪಿಗಳು ಇದನ್ನೆಲ್ಲ ಹೊಸ ವರ್ಷದ ಆಚರಣೆಯ ಪಾರ್ಟಿಗೆ ತಂದಿರುವುದಾಗಿ ಕೂಡ ಬಾಯ್ಬಿಟ್ಟಿದ್ದಾರೆ. ಹಾಗಾಗಿ ಇಂತಹ ಏನು ಡಿಜೆ ಪಾರ್ಟಿಗಳೇನಿದೆ, ಮಾದಕ ದ್ರವ್ಯ ಅಥವಾ ಡ್ರಗ್ಸ್ ನ ಉತ್ತೇಜನ ನೀಡುವಂತಹ ಕಾರ್ಯಕ್ರಮ ಆಗಿದೆ. ಯುವಜನತೆ ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಹೊಸ ಹೊಸಬ್ರು ಹೊಸ ಹೊಸ ಹೊಸಬ್ರು ಇಂತಹ ಏನು ಡ್ರಗ್ಸ್ ಕಲೀಲಿಕ್ಕೆ ಒಂದು ಇದೊಂದು ದಾರಿ ಆಗತ್ತೆ. ಅಲ್ಲದೆ ಈ ಏನು ಸಜಾಂಕ್ ಅನ್ನತಕ್ಕಂತಹ ವ್ಯಕ್ತಿ ಕೂಡ ಈ ಡಿಜೆ ಪಾರ್ಟಿಗೆ ಬರುವಂತದ್ದು ಗಮನಕ್ಕೆ ಬಂದಿದೆ. ಇನ್ನು ಪ್ರತಿಯೊಂದು ಟ್ರ್ಯಾಕ್ಗಳು ಕೂಡ ಹಿಂದೂ ದೇವರನ್ನ ಮಂತ್ರಗಳನ್ನ ಅವಹೇಳನ ಮಾಡುವುದಾಗಿದೆ. ಹಾಗಾಗಿ ಅದೇ ಅಲ್ಲದೆ ಅವನ ಟ್ರ್ಯಾಕ್ಗಳೆಲ್ಲವನ್ನು ಕೂಡ ಏನು ಡ್ರಗ್ಸಿಗೆ ಏನದು ಉತ್ತೇಜನ ಕೊಡುವಂತಹದ್ದು ಅವನು ಟ್ರ್ಯಾಕ್ ಗಳನ್ನ ಹಾಕ್ತಾನೆ ಅಂತ ಕೂಡ ನನಗೆ ಕೆಲವರು ಹೇಳಿದ್ರು. ಹಾಗಾಗಿ ಯಾವ್ದಾ ಯಾವ ಯಾವುದೇ ಕಾರಣಕ್ಕೂ ಕೂಡ ಇಂತಹ ಡಿಜೆ ಪಾರ್ಟಿಗಳಿಗೆ ಅವಕಾಶ ಕೊಡಬಾರ್ದು ಅನ್ನತಕ್ಕಂಥ ನಾವು ಮನವಿ ಕೂಡ ಮಾಡಿದ್ವಿ. ಹಾಗೆ ಸಿಟಿ ಬೀಚ್ ನಲ್ಲಿ ನಡೆಯುವಂತಹ ಪಾರ್ಟಿಯನ್ನು ಕೂಡ ಅದಕ್ಕೆ ಯಾವುದೇ ಯಾವುದೇ ರೀತಿಯ ಅದಕ್ಕೆ ಅನುಮತಿಯನ್ನು ನೀಡಬಾರ್ದು ಅಂತ ಸ್ಥಳೀಯರು ಕೂಡ ಮನವಿ ಪತ್ರವನ್ನ ನೀಡಿದ್ದಾರೆ. ಹಾಗಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಈ ಅಶ್ಲೀಲ ಕುಣಿತದ ಮಾದಕ ದ್ರವ್ಯ ಪಾನ ಪಾನ ಮಾಡುವಂತಹ ಏನು ಏನು ಡ್ರಗ್ಸ್ಗೆ ಉತ್ತೇಜನ ನೀಡುವಂತಹ ಈ ಪಾರ್ಟಿಗಳಿಗೆ ಯಾವುದೇ ಕಾರಣಕ್ಕೂ ಅನುಮತಿ ನೀಡಬಾರ್ದು ಅಂತ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿ ಅದನ್ನು ತಿಳಿಸ್ತೇನೆ ಅಂತ ಹೇಳಿದ್ದಾರೆ. ಅದಲ್ಲದೆ ಸ್ಥಳೀಯ ಸ್ಥಳೀಯರು ಕೂಡ ಏನಾದ್ರು ಶಾಂತಿ ಭಂಗ ಆಗುವ ಸಾಧ್ಯತೆ ಇದೆ, ಅದಕ್ಕಾಗಿ ಮನವಿಯನ್ನು ಕೊಟ್ಟಿದ್ದಾರೆ. ಡ್ರಗ್ಸ್ ಡ್ರಗ್ಸ್ಗೆ ಉತ್ತೇಜನ ನೀಡುತ್ತೆ, ಅಲ್ಲಿ ಶಾಂತಿ ಭಂಗ ಆಗುವ ಕಾರಣ ಕೂಡ ಅವರು ಮನವಿಯನ್ನ ನೀಡಿದ್ದಾರೆ. ಅವರು ಪ್ರತಿಭಟನೆ ಮಾಡುವುದಾಗಿ ಕೂಡ ಸ್ಥಳೀಯರು ಅದನ್ನ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಹಾಗಾಗಿ ಮುಂದಿನ ನಿರ್ಧಾರ ಅವರು ಪೊಲೀಸ್ ಅಧಿಕಾರಿಗಳು ನಮಗೆ ತಿಳಿಸ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಅಲ್ಲಿ ಪಾರ್ಟಿಗೆ ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಪಾರ್ಟಿ ಮಾಡ್ತೀವಿ ನಾವು, ಯಾವ್ದು ಇದು ಮಾಡುದಿಲ್ಲ ಅಂತ ಹೇಳ್ತಾರೆ. ಅದನ್ನೇನಾದ್ರು ತಡೆಯುವಂಥದ್ದು.
ಕಾನೂನಾತ್ಮಕವಾಗಿ ನಿಲ್ಲಿಸುವಂತ ಪ್ರಯತ್ನವನ್ನ ಖಂಡಿತವಾಗಿ ಮಾಡ್ತೇವೆ. ಕಾನೂನಲ್ಲಿ ಚೌಕಟ್ಟಿನಲ್ಲಿ ನಮ್ಗೆ ಅವಕಾಶ ಇದೆ ನಿಲ್ಲಿಸಲಿಕ್ಕೆ. ಹಾಗಾಗಿ ಯಾವ ರೀತಿ ಮಾಡಬೇಕು ಅಂತ ನಾವು ಕಾನೂನಾತ್ಮಕವಾಗಿ ಪ್ರಯತ್ನ ಮಾಡ್ತೇವೆ.
ಇವತ್ತು ಪ್ರತಿಭಟನೆ ಮಾಡ್ತೀರಾ?
ಸ್ಥಳೀಯರು ಕೂಡ ಪ್ರತಿಭಟನೆ ಮಾಡುವುದಾಗಿ ಅಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದ್ದಾರೆ. ಅದಕ್ಕೆ ಖಂಡಿತವಾಗಿ ಬೆಂಬಲ ಇದೆ. ಮುಂದಿನ ಅವರು ಅಧಿಕಾರಿಗಳೇ ಮಾತಾಡಿ ತಿಳಿಸ್ತೇನೆ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಪಾರ್ಟಿಗಳ ಅವಕಾಶ ಕೊಡುವುದಿಲ್ಲ, ಆ ರೀತಿ ಸಂಘರ್ಷಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ ಅವರು ಹೇಳಿದ್ದಾರೆ.
ಸರ್, ನಾವು ನೋಡಿ ಇವತ್ತು ಈ ನಿಮ್ಗೆ ಗೊತ್ತಿರ್ಬೋದು, ವರ್ಷ ವರ್ಷದ ಎಂಡಲ್ಲಿದ್ದೇವೆ. ಸೊ ವರ್ಷದ ಎಂಡಿದ್ದ ಕಾರಣ ನಾವು ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಈಗ ಪ್ರವಾಸೋದ್ಯಮ ಇಲಾಖೆಯಿಂದ ಕೂಡ ತುಂಬ ಕಾರ್ಯಕ್ರಮಗಳು ನಡೀತಾ ಇವೆ. ಅದ ಅದೇ ದೃಷ್ಟಿಕೋನ ಇಟ್ಕೊಂಡು ನಾವು ಕೂಡ ಈ ಸಮಯದಲ್ಲಿ ಒಂದು new year new year new ಇಯರಿಗೆ new year ಬೇಡ, ನ್ಯೂ ಇಯರ್ಗಿಂತ ಒಂದು ಎರಡು ಮೂರು ದಿವಸ ಮುಂದೆ ನಾವೊಂದು ಪ್ರೋಗ್ರಾಮ್ ಮಾಡೋ ಯೋಚನೆ ಯೋಜ ಒಂದು ಆಯೋಜನೆ ಮಾಡುವ ಒಂದು ಯೋಚನೆಯನ್ನು ಹಾಕಿಕೊಂಡಿದ್ದೇವೆ. ಇವಾಗ ಏನಂತಂದ್ರೆ ನಾವು ಈಗ ಹೊರಗಿನವರು ನಮ್ಮ ಬೇರೆ ಹೊರದೇಶಗಳಿಂದೆಲ್ಲ ಬಂದಿರೋ ಜ ಎಲ್ಲ ನಮ್ಮ ಇಲ್ಲಿ ಇಲ್ಲಿನವರೆಲ್ಲ ಹೊರದೇಶ ಇದ್ದವರೆಲ್ಲ ವಾಪಸ್ ಬಂದಿರೋ ಕಾರಣ ಈ ಸಮಯದಲ್ಲಿ ಒಂದು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಖ್ಯಾತಿಯ ಯಾರಾದ್ರೂ ಒಂದು ಆರ್ಟಿಸ್ಟ್ ಅನ್ನು ಕರೆಸಬೇಕಂತ ಯೋಚನೆ ಮಾಡಿದ್ದೆವು. ಸೊ ಹಾಗಿರುವಾಗ ಸಜಂಕ ಅನ್ನೋ ಒಂದು ಡಿಜೆಯನ್ನು ನಾವು ಕರೆಸಿದ್ದೇವೆ. ಇಲ್ಲಿವರೆಗೆ ಯಶಸ್ವಿಯಾಗಿ ಬೇರೆ ಬೇರೆ ಕಡೆಯಲ್ಲಿ ಎಲ್ಲ ಕಡೆ ಇದ್ದು ಭಾರತದಲ್ಲಿ ಎಲ್ಲ ಕಡೆಯಲ್ಲಿ ಅವರು ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾವುದೋ ಒಂದೆರಡು ಹಾಡುಗಳಲ್ಲಿ ಅವರು ಕಾಂಟ್ರವರ್ಸಿ ಮಾಡಿಕೊಂಡಿದ್ರು. ಬಟ್ ಅದನ್ನು ಇಲ್ಲಿ ಇಲ್ಲಿ ನಮ್ಮ ಈ ಮಂಗಳೂರಿನ ಒಂದು ಸೆನ್ಸಿಟಿವಿಟಿ ಎಲ್ಲ ಗೊತ್ತಿರುವ ವಿಷಯದಲ್ಲಿ ಕೂಡ ಮತ್ತೆ ಮುಂದೆ ಕೂಡ ನಾವು ಅದಕ್ಕೆ ಅಂತದಕ್ಕೆ ಒಂದು ಅವಕಾಶ ಕೊಡುವುದಿಲ್ಲ ಅಂತ ಹೇಳಿಕೊಂಡು ಅವರ ಹತ್ರ ಕೂಡ ಅವರಿಗೆ ಸರ್ಟನ್ ಈಗ ಕೆಲವು ವಿಷಯಗಳು ಈಗ ಕೆಲವು ಅವರಿಗೆ ಅಂತ ಕಾಂಟ್ರವರ್ಸಿ ಇರುವ ಹಾಡುಗಳನ್ನಾಗ್ಲಿ ಯಾವುದೇ ಇಲ್ಲಿ ಅದಕ್ಕೆ ಅವಕಾಶ ಇರುವುದಿಲ್ಲ. ಸೊ ಸಜಂಕ ಅಂತ ಒಂದು ಅಂತಾರಾಷ್ಟ್ರೀಯ ಆರ್ಟಿಸ್ಟ್ ಅನ್ನು ಕರೆಸಿ ಒಂದು ಇವೆಂಟ್ ಮಾಡುವ ಒಂದು ಯೋಜನೆ ಮಾಡಿದ್ದೇವೆ. ಸೊ ಅದಕ್ಕಾಗಿ ನೋಡಿ, ನಾವು ಈ ಮಾಡುವ ಕಾರ್ಯಕ್ರಮದಲ್ಲಿ ಯಾರ ಭಾವನೆಗಳಿಗೂ ಧಕ್ಕೆ ಮಾಡುವ ಹಾಗೆ ಅಥವಾ ಯಾವುದೇ ಒಂದು ಅಸಭ್ಯ ಆಗ್ಲಿ, ಏನು ಅನೈತಿಕವಾಗಿ ಆಗ್ಲಿ ಅಂತ ಯಾವುದಕ್ಕೂ ನಾವು ಅವಕಾಶ ಮಾಡಿಕೊಡುವುದಿಲ್ಲ ಅಂತ ನಮ್ಮ ಆಯೋಜಕರ ಕಡೆಯಿಂದ ನಾವು ಡಿಸೈಡ್ ಮಾಡಿದ್ದೇವೆ.
ಆಮೇಲೆ ಅವರು ಹೇಳುವಂಥದ್ದು ಈ karavali ಭಾಗದಲ್ಲಿ ಯೂತ್ ಅನ್ನು ಗುರಿಯಾಗಿಸ್ಕೊಂಡು ಈ ಡ್ರಗ್ಸ್ ಪಾರ್ಟಿಗಳೆಲ್ಲ ಎಲ್ಲಿ ಈ ರೀತಿಯ ಕಾರ್ಯಕ್ರಮ ಎಲ್ಲ ಆಗುತ್ತೆ ಅಂತ ಹೇಳಿ.
ಸರ್ ನೋಡಿ, ನಾವು ಕೂಡ ಇದೇ ಮಂಗಳೂರಿನವರು. ಸೊ ಇಲ್ಲಿ ಈ ಹಿಂದೆ ಈ ಹಿಂದೆ ಡ್ರಗ್ಸ್ ಪಾರ್ಟಿಗಳು ಆಗಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಬಟ್ ಆದ್ರೂ ಇವಾಗ ಹೇಗಂತ ಹೇಳಿದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ತುಂಬಾ ಸ್ಟ್ರಿಕ್ಟ್ ಇದೆ ಎಲ್ಲ ವಿಷಯದಲ್ಲಿ. ನೋಡಿ, ಈಗ ಪ್ರತಿ ನಮ್ಗೆ ಈಗ ಈ ಮಾಡುವ ಕಾರ್ಯಕ್ರಮಕ್ಕೂ ಪೊಲೀಸ್ ಪರ್ಮಿಷನ್ ಕೂಡ ಇದ್ದುಕೊಂಡೇ ನಾವು ಮಾಡುದು. ಪೊಲೀಸ್ ಪರ್ಮಿಷನ್ ಗೈಡ್ ಲೈನ್ಸ್ ಅಲ್ಲಿ ಕೂಡ ಇದೆ. ಡ್ರಗ್ಸ್ ಆಗ್ಲಿ ಅಥವಾ ಅನೈತಿಕ ವಿಷಯವಾಗ್ಲಿ ಯಾವುದೇ ವಿಷಯಗಳಾಗ್ಲಿ ಸ್ಟ್ರಿಕ್ಟ್ ಆಗಿ ಅಂತದನ್ನು ನಾವು ಆಯೋಜಕರ ಜವಾಬ್ದಾರಿ ಅಂತ ಅದರಲ್ಲಿ ಕೂಡ ಹಾಕಿಕೊಂಡಿದ್ದಾರೆ. ಸೊ ಅದನ್ನು ಕೂಡ ನಾವು ಪಾಲಿಸ್ತಾ ಇದ್ದೇವೆ. ಒಂದು ವೇಳೆ ಅಂತದ್ದು ಏನೇ ಇದ್ರು ಅದಕ್ಕೆ ನಾವು ಕೂಡ ಪೊಲೀಸ್ ಇಲಾಖೆಗೆ ನಾವು ಸಪೋರ್ಟ್ ಮಾಡಿಕೊಂಡು ಅದನ್ನು ನಾವು ಇಮಿಡಿಯೇಟ್ ಆಗಿ ಅವರಿಗೆ ಕನೆಕ್ಟ್ ಮಾಡಿ ಕೊಡ್ತೇವೆ. ಅಂತ ಯಾವುದೇ ಅವಕಾಶ ಈ ಪ್ರಿಮೈಸಸ್ ಅಲ್ಲಿ ಆಗ್ಲಿಕ್ಕೆ ನಾವು ಅವಕಾಶ ಮಾಡಿ ಕೊಡುವುದಿಲ್ಲ. ಸರ್ ನೋಡಿ, ಇವಾಗ ನಾವು ಒಂದು ಮೇನ್ ಡಿಪೆಂಡ್ ಆಗಿರೋದು ಒಂದು ನಮ್ಮ ಡಿಪಾರ್ಟ್ಮೆಂಟ್, ನಮಗೆ ನಮ್ಮ ಡಿಪಾರ್ಟ್ಮೆಂಟ್ ಮೇಲೆ ಭರವಸೆ ಇದೆ. ಸೊ ಒಂದು ಡಿಪಾರ್ಟ್ಮೆಂಟ್ ನಮ್ಗೆ ಈ ವಿಷಯದಲ್ಲಿ ಅವರ ಸಹ ಪೊಲೀಸ್ ಫೋರ್ಸಸ್ ಕೂಡ ಇರುತ್ತೆ. ಪ್ಲಸ್ ನಾವು ಪ್ರೈವೇಟ್ ಸೆಕ್ಯೂರಿಟೀಸ್ ಆಗಲಿ ಬೌನ್ಸರ್ಸ್ ಆಗಲಿ ಸೇಫ್ಟಿ ಮ್ಯಾಟರ್ಸ್ ಅಲ್ಲಿ ನೋಡಿ, ಈಗ ಇಲ್ಲಿ ಈಗ ಬರೋದು ಇದು ಯೂತಿಗೆ ಅಂತಲ್ಲ, ಒಂದು ಟೈಮ್ ಅಲ್ಲಿ ಇತ್ತು ಡಿಜೆಸ್ ಅಂದ್ರೆ ಯೂತ್ ಅಂತ ಇತ್ತು. ಇವಾಗ ಸರ್ ಇವಾಗ ಫ್ಯಾಮಿಲೀಸ್ ಬರ್ತಾರೆ. ಫ್ಯಾಮಿಲೀಸ್ ಅಂದ್ರೆ ಎಲ್ಲರಿಗೂ ಈಗ ಮಂಗಳೂರಲ್ಲಿ ಬೇರೆ ಯಾವುದೇ ಆಕ್ಟಿವಿಟೀಸ್ ಇಲ್ಲ. ಇತ್ತೀಚೆಗೆ ಈಗಿನ ಪ್ರೆಸೆಂಟ್ ಡಿ ಸಿ ಎಲ್ಲ ಈಗ ಟೂರಿಸಂ ಅಲ್ಲಿ ತುಂಬಾ ಇವೆಂಟ್ಸ್ ಅನ್ನು ಮಾಡ್ತಾ ಇದ್ದಾರೆ ಈಗ ಈ ಪ್ರೆಸೆಂಟ್ ಈಗದು ಡಿ ಸಿ. ಸೊ ಈಗ ಟೂರಿಸಂಗೆ ಸಪೋರ್ಟ್ ಮಾಡ್ತಾ ಇರುವ ಕಾರಣ ನಾವು ಕೂಡ ಇದರಲ್ಲಿ ಒಂದು ಭಾಗವಾಗಿಕೊಂಡು ಸೊ ಟೂರಿಸಂ ಅನ್ನು ಡೆವಲಪ್ ಮಾಡೋದು, ಪ್ಲಸ್ ಟೂರಿಸ್ಟ್ ಈಗ ಬಂದಿರೋ ಎಲ್ಲರಿಗೂ ಫ್ಯಾಮಿಲೀಸ್ ಆಗ್ಲಿ ಮಕ್ಕಳಿಗಾಗ್ಲಿ ಯಾರು ಬಂದ್ರು ನಾವು ಇಲ್ಲಿ ಒಂದು ಅವರಿಗೆ ಒಂದು ಸೇಫ್ಟಿ ಆಗಿ, ಅಫ್ಕೋರ್ಸ್ ಮಕ್ಕಳಂದ್ರೆ ಏಯ್ಟೀನ್ ಪ್ಲಸ್ ಇರುವವರೇ, ಯಾರಾದ್ರೂ ಸಪೋಸ್ ಬರುವುದಿದ್ರು ಅವರ ಸೇಫ್ಟಿಯಾಗಿ ದೃಷ್ಟಿ ಇಟ್ಕೊಂಡು ನಾವು ಸೇಫ್ಟಿಗಾಗಿ ಡಿಪಾರ್ಟ್ಮೆಂಟ್ ಇದ್ದಾವೆ, ಪ್ರೈವೇಟ್ ಸೆಕ್ಯೂರಿಟೀಸ್ ಪ್ಲಸ್ ಬೌನ್ಸರ್ಸ್ ಎಲ್ಲ ಇಟ್ಕೊಂಡು, ಲೇಡೀಸ್ ಜೆಂಟ್ಸ್ ಎರಡು ಬೌನ್ಸರ್ಸ್ ಇಟ್ಕೊಂಡು ಕಾರ್ಯಕ್ರಮ ಮಾಡುವ ಒಂದು ಪ್ಲಾನ್ ಮಾಡಿದ್ದೇವೆ ಸರ್. ಅವರು ಈ ಈ ಬಗ್ಗೆ ಅವರೊಂದು ಕಂಡೀಷನ್ ಅನ್ನು ಹಾಕಿದ್ರು ಅಂತ ಹೇಳಿದ್ರೆ, ಸಜಂತನನ್ನು ಡಿಜೆ ಡಿಜೆ ಅನ್ನು ತರಿಸುವ ಬಗ್ಗೆ ವೈಯಕ್ತಿಕವಾಗಿ ಒಂದು ಪರ್ಟಿಕ್ಯುಲರ್ ಒಂದು ಡಿಜೆ ಅನ್ನು ಗುರಿಯಾಗಿಸಿಕೊಂಡು ಅವ್ರು ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಅವರಿಗೂ ಒಂದು ಈ ಮಾಹಿತಿ ಹೇಳ್ತೇನೆ ಸರ್, ಇಲ್ಲಿ ಅಂತದ್ದು ಯಾವುದೇ ಒಂದು ನಡೆದ್ರು ನಾವು ಅದನ್ನು ಬೇಕಾದ್ರೆ ಅವರು ಹಾಕಿರುವ ಟ್ರ್ಯಾಕ್ಸ್ ಅನ್ನು ಕೂಡ ನಾವು ಒಂದು ಪ್ರೂಫ್ ಆಗಿಟ್ಟು ಇಡ್ತೇವೆ. ಯಾಕಂದ್ರೆ ಅದು ನಾವು ಕೂಡ ನೋಡಿ, ನಮಗೂ ಜವಾಬ್ದಾರಿ ಇದೆ, ಮಂಗಳೂರಿನ ನಾಗರಿಕರಾಗಿ ನಮಗೂ ಕೂಡ ಅದು ಜವಾಬ್ದಾರಿ ಇದೆ. ಇಲ್ಲಿ ಯಾವುದೇ ಅಹಿತಕರ ಘಟನೆ ಆಗಬಾರ್ದಂತ ನಮ್ಗೆ ಒಂದು ನಮ್ಗೆ ಕೂಡ ಅದರದ್ದು ಜವಾಬ್ದಾರಿ ಇದೆ. ಆದ ಕಾರಣ ಅಂತ ಯಾವುದೇ ನಡೆಯುವುದಿಲ್ಲ ಅಂತ ನಾನು ಅವರಿಗೂ ಒಂದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಾನು ಅವರಿಗೊಂದು ಭರವಸೆಯನ್ನು ಕೊಡ್ತೇನೆ. ಅಂತದ್ದು ಯಾವುದೇ ಅಹಿತಕರ ಇಲ್ಲಿ ನಡೆಯುವುದಿಲ್ಲ. ಸೊ ದಯಮಾಡಿ ಮಂಗಳೂರಲ್ಲಿ ನಡೆಯುವಂತ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಪೋರ್ಟ್ ಮಾಡಿ. ಟೈಮ್ ನೋಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಟೈಮ್ ಕೊಡ್ತಾರೆ ನಮಗೆ, ಆ ಟೈಮ್ ಒಳಗೆ ನಾವು ಕೂಡ ಮುಗಿಸ್ತೇವೆ. ಯಾವುದೇ ಕಾಂಟ್ರವರ್ಸಿಗೂ ನಾವು ಅವಕಾಶ ಕೊಡುವುದಿಲ್ಲ ಸರ್.
ಎಸ್, ತಮ್ಮ ಹೆಸರು?